ತಂದೆ ಕೊಡಿಸೋ ಸೀರೆ ಮದುವೆ ಆಗೋವರೆಗೆ, ತಾಯಿ ಉಡಿಸೋ ಸೀರೆ ತಾಯಿ ಆಗೋವರೆಗೆ, ಬಂಧು ಕೊಡಿಸೋ ಸೀರೆ ಬಣ್ಣ ಹೋಗೋವರೆಗೆ, ಗಂಡ ಕೊಡಿಸೋ ಸೀರೆ ಕುಂಕುಮ ಇರುವವರೆಗೆ, ಹೆಣ್ಣಿನ ಜನ್ಮ ಕಳೆಯುವವರೆಗೆ, ಮಣ್ಣಿನ ಮಮತೆ ಇರುವವರೆಗೆ. ಭೂಮಿ ಎಂದು ಜನ ಭಾರ ಎನ್ನುವುದಿಲ್ಲ, ತಾಯಿ ಎಂದು ತನ್ನ ಮಗುವ ಬಿಡುವುದಿಲ್ಲ. ಇದ್ದು ಸತ್ತ ಹಾಗೆ ಮಗುವ ಬಿಟ್ಟ ತಾಯಿ, ತಾಯಿಗಿಂತ ಇಲ್ಲಿ ದೊಡ್ಡದಿಲ್ಲ ಸ್ಥಾಯಿ. ಸೀತಾ ಮಾತೆ ಸ್ಥಾನ ಗಂಡನ ಅನುಸರಿಸಿದರೆ, ಗಂಗೆ ಗೌರಿ ಸ್ಥಾನ ಕಥೆಯ ಅನುಕರಿಸಿದರೆ, ಗಂಡ ಹೆಂಡತಿ ನಂಟು ಹುಟ್ಟು ಸಾವಿನ ನಂಟು, ಹೃದಯ ಮಿಡಿಯುವವರೆಗೆ, ಪ್ರೇಮದ ತುತ್ತ ತುದಿಯವರೆಗೆ, ಬಾಳಿನ ಗುಟ್ಟು ತಿಳಿಯುವವರೆಗೆ. ತಾನಾನ ತಾನ ತಂದ ನಾನು ಓ. ಒಳ್ಳೆ ಮನಸ್ಸು ಇದ್ದರೇನೆ ಕಷ್ಟ ಬಂತೆ, ಕರಗೋ ಹೃದಯ ಇದ್ದರಂತೂ ಚಿಂತೆಯಂತೆ. ಪ್ರೀತಿ ಹರಿವ ನೀರು ಒಡೆವ ಮನಸ್ಸಿನಲ್ಲಿ, ಬಾಳು ಕಣ್ಣ ನೀರಿನಲ್ಲಿ, ಮಿಡಿದ ಹೃದಯ ತಪ್ಪಿನಲ್ಲಿ. ತಂದೆ ಕೊಡಿಸೋ ಸೀರೆ ಮದುವೆ ಆಗೋವರೆಗೆ, ತಾಯಿ ಉಡಿಸೋ ಸೀರೆ ತಾಯಿ ಆಗೋವರೆಗೆ, ಬಂಧು ಕೊಡಿಸೋ ಸೀರೆ ಬಣ್ಣ ಹೋಗೋವರೆಗೆ, ಗಂಡ ಕೊಡಿಸೋ ಸೀರೆ ಕುಂಕುಮ ಇರುವವರೆಗೆ, ಹೆಣ್ಣಿನ ಜನ್ಮ ಕಳೆಯುವವರೆಗೆ, ಮಣ್ಣಿನ ಮಮತೆ ಇರುವವರೆಗೆ. Thank you so much. ನೋಡಿ ಫ್ರೆಂಡ್ಸ್, ಇದು ಸಾಂಗ್ ಬಂದು ತುಂಬ ತುಂಬ ಹಳೆಯ ವಯಸ್ಸು. ಈ ಸಾಂಗು ಇದು ಬಂದಾಗ, ಇದು ಮೂವೀಸು ಮಿಡಿದ ಹೃದಯಗಳು ಅಂತ ಇದು ಮೂವಿ ಬಂದಾಗ ಸುಮಾರು ನಾನು 4ರಿಂದ ಇಲ್ಲ 5 ವರ್ಷ ಹುಡುಗನಾಗಿದ್ದೆ. ಆವಾಗ ಬಂದಿತ್ತು ನೋಡಿ ಫ್ರೆಂಡ್ಸ್. ಇದು ರೆಬಲ್ ಸ್ಟಾರ್ ಅಂಬರೀಷದು. ಇದು ಏನಪ್ಪ ಅಂತಂದರೆ, ಇದು ಹಾಡಿದಂಥ ಗಾಯಕರು ಡಾಕ್ಟರ್ ರಾಜ್ಕುಮಾರು, ಎಲ್ಲರೂ ತಿಳಿದಿರ್ಬೋದು. ಅವ್ರು ಎಷ್ಟು ಚೆನ್ನಾಗಿ, ತುಂಬ ತುಂಬ ಚೆನ್ನಾಗಿ ಹಾಡಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ವಯಸ್ಸು ಕೊಟ್ಟು ತುಂಬ ತುಂಬ ಮೂವಿಗಳೆಲ್ಲ ಹಾಡಿದ್ದಾರೆ ಅವರು. ಓಕೆನಾ ಫ್ರೆಂಡ್ಸ್? ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂತ ಅಂದರೆ, ಈ ಹಳೆ ಸಾಂಗ್ಸು ಮತ್ತು ಆಗಿರ್ಬೋದು, ಮತ್ತು ಹಳೆ ಮೂವೀಸ್ ಆಗಿರ್ಬೋದು, ಎಷ್ಟು ದುಃಖದ.
ಸ್ಟೋರಿಗಳಾಗಿರ್ತಾವಲ್ಲ ಇದು, ಓಕೆನಾ? ಇದು ಮಿಡಿದ ಹೃದಯಗಳಲ್ಲಿ ಇಬ್ಬರು, ಒಬ್ಬರು ಕಾಯಿಲೆ ಬಂದಿರ್ತಾರೆ. ಕಾಯಿಲೆ ಬಂದಾಗ ಸತ್ತೋಗಿದ್ದಾರೆ ಅಂತ ತಿಳಿದಿರ್ತಾರೆ, ಆದರೆ ಸತ್ತಿರೋದಿಲ್ಲ. ಆದರೆ ನಮ್ಮ ತಂಗಿನೇ ಮದುವೆ ಆಗಲಿ ಅಂತ ಅಂಬರೀಷು ಅವರ ಹಿರಿಯ ಹೆಂಡ್ತಿ ಕಾಯಿಲೆ ಇದೆ ಅಂತ ದೂರ ಆಗ್ಬಿಡ್ತಾರೆ, ಸತ್ತೋಗಿದ್ದಾರೆ ಅಂತ. ಆದರೆ ಕಣ್ಣೇ ಕಾಣಿಸ್ಕೊಳ್ಳೋದಿಲ್ಲ. ಈ ಮೂವಿಲಿ ಏನಪ್ಪ ಅಂತ ಅಂದರೆ, ಸ್ವಂತ ಅವ್ರ ಮಗಳನ್ನ ನೋಡೋಕ್ಕೆ ಬಂದಾಗ ಅವಾಗ ಮಾತ್ರ ಸಿಕ್ಕಿ ಬೀಳೋದು, ಅಲ್ಲಿವರೆಗೂ ಆಗೋದಿಲ್ಲ. ಆಮೇಲೆ ಸತ್ತು ಒಂದು ವರ್ಷ ಆದಮೇಲೆ ತಿಥಿ ಮಾಡ್ತಾಯಿರ್ತಾರೆ, ಅವಾಗೂ ಬಂದಿರ್ತಾಳೆ, ಆದರೂ ಗೊತ್ತಾಗೋದಿಲ್ಲ, ದೂರದಿಂದ ನೋಡ್ಕೊಂಡು ಹೋಗಿರ್ತಾರೆ. ಆದರೂ ಕೊನೆಗೂ ಉಳಿಯೋದಿಲ್ಲ ಅನ್ನೋದು ಇಲ್ಲ ಇದರ ಮೂವಿ ಅಂತ ಹೇಳ್ತೀನಿ. ಆದರೂ ಕೊನೆಗೂ ಕಾಯಿಲೆ ಬಂದರೆ ಕೊನೆಗೆ ಸತ್ತೋಯ್ತಾಳೆ. ಆದರೂ ಅಂಬರೀಷು ಇದರಲ್ಲಿ ಏನಪ್ಪ ಅಂತಂದರೆ, ಲಾಸ್ಟಲ್ಲಿ ಅಕ್ಕ ಸತ್ಲು ಅಂತ ತಂಗಿನೇ ನಾದಿನೇ ಮದುವೆ ಆಗ್ಬಿಡ್ತಾನೆ ಫ್ರೆಂಡ್ಸ್, ಓಕೆನಾ? ಆದರೂ ಅಕ್ಕ ಉಳಿಯೋದಿಲ್ಲ, ಆದರೂ ದೂರ ಪಾಪ ಕಾಯಿಲೆ ಇರುತ್ತೆ ಅನ್ನೋದು, ಪಾಪ ಚೆನ್ನಾಗಿರಲಿ ಅಂತ ಅವರು ದೂರ ಆಗಿರ್ತಾಳೆ ಮೊದಲನೇ ಹೆಂಡ್ತಿ ಫ್ರೆಂಡ್ಸ್. ತಂಗಿನ ಮದುವೆ ಆಗಲಿ ಅಂತ ಅವ್ರು ದೂರನೇ ಇದ್ದಿರ್ತಾರೆ. ಈ ಥರ ಮೂವಿಗಳಲ್ಲಿ ಎಷ್ಟು ಕಷ್ಟ ಇದೆಯಲ್ಲ ಫ್ರೆಂಡ್ಸ್, ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕಿ ಕ್ಷಮಿಸಿ, ಸಾಂಗಲ್ಲಿ ತಪ್ಪು.